ನಾನು
ನಮ್ಮ ಮಟ್ಟಿಗೆ ಯಾಕೆ ಬರ್ತಿಲ್ಲ ಅದು ಹೇಳ್ಬಿಡು ನೀನು.
ನನ್ನಿಷ್ಟ.
ಬನ್ನ ಅದೇ ಕಡೆ ಬರೋದ ನೀನು.
ನಿನ್ ಕಸ ನೀನ್ ನೋಡೋಣ.
ಹೊಲ್ದಲ್ಲಿ ಕಲ್ಲದೆಲ್ಲ ಕಲ್ಲದ ಹಾಕ್ಬಿಡ್ತೀನಿ. ಪಂಚೆ ಕಟ್ಟೋದ್ ನೋಡಿದ್ರೆ ಖುಷಿ ಆಯ್ತು ನಂಗೆ.
ಬಿಂಕದ ಸಿಂಗಾರಿ.
ಮಾತಾಡು.
ಓ ನಡಿ ಮರ, ಒಂಥರ ವಾಶ್ ಮಾಡ್ತೀನಿ ನೀನು ಅದೇ.
ಸಲ್ಟ್ ಪಲ್ಟ್ ಎಲ್ಲ ಹರಿದೈತೆ, ಸುಮ್ನೆ ಬಿಡು ಸಲ್ಟ. ಏನಾಯ್ತು? ಇಲ್ಲ ಏನಾಗಿಲ್ಲ ತಾನೆ?
ಒಂಚೂರು ಹಾಕೊಡ್ತೀನಿ ಸತ್ತು.
ಅಮ್ಮ ನೀನ್ ಕಾಲ್ ಕಟ್ತೀನಿ ಕಣವ, ಸ್ನಾನ ಮಾಡ್ಬೇಕು ನಾನು. ಎಲ್ಲಿಂದ ಸ್ನಾನ ಮಾಡಿ ನಾನು ಸುಮ್ನೆ ಆಗಲ್ಲ ಕಣ, ಹೋಗು. ಸೀರಿಯಸ್ ಆಗಲ್ಲ ಕಣ, ಹೋಗು. ಅದ್ ಅಮ್ಮ ವಾ ನಿನ್ ದಮ್ಮಯ್ಯ ಅಂತ ಕಣ್ ಬಿಡಮ್ಮ.
ಕುತ್ಕಪ್ಪ, ಒಂಚೂರು ಹಾಕೊಡ್ತೀನಿ ಕುತ್ಕೋ. ಸ್ನಾನ ಮಾಡಿದ್ರೆ ಏನು ಹೋಗಲ್ಲ, ಕುತ್ಕೋ. ಕೈ ನಂಗೆ ಮುಡ್ಸ್ಬೇಡ, ಕುತ್ಕೋ.
ಶಶಿಕಲಾ ಏ ಸುಮ್ನೆ ಯಪ್ಪ
ಬಾ, ಕೊಡಿಲಿ ಫೋನ ಕೊಡ್ತೀನಿ.
ಸುಮ್ ಹೋಗಮ್ಮ. ಅಮ್ಮ ನೀನ್ ಕಾಲ್ ಕಟ್ತೀನಿ ಬಿಡಮ್ಮ ಸುಮ್ನೆ. ಎಲ್ಲಮ್ಮ ಕಾಲೇನ್ ತುಳ್ದಾಕ್ಬಿಟ್ಟಿಯಲ್ಲಮ್ಮ.
ಕಿಡಂಬಿ ಹೆಂಗಿದ್ದಾನ ಕಾಲ್ ತುಳ್ದಿರ ಇದ.
ಶಶಿಕಲಾ ಸುಮ್ನೆ ಯಾಕೆ ಎಣ್ಣೆ ಚೆಲ್ತೀಯ? ವೇಸ್ಟ್.
ಅದ್ ಯಾವ ಐಸ್ ಕ್ರೀಮ್ ಅಂತ ಅಷ್ಟು ದುಡ್ಡು ಕೊಡ್ತದೆ?
Polar ice cream,
ರಾಗಿ ಗಂಜಿ ಕುಡ್ದಂಗ,
ಪೋಲಾರ್ ಬೇರೆ,
Polar bear ice cream
ರಾಗಿ ಗಂಜಿ ಕುಡ್ದಂಗದ
ಸಕ್ಕತ್ತಾಗದ.
ಸತ್ಯ. ರಾಗಿ ಗಂಜಿ
ತಿನ್ಕಂಡ್ರಿಯಾ
ತಿಂದಿಲ್ಲ ಕಣಪ್ಪ, ನಾನಂತೂ ಒಂದ್ ಸ್ಪೂನು ತಿಂದಿಲ್ಲ.
ನೀನು? ನಮ್ ಬಾಸ್ ನಮ್ ಬಾಸ್ ತಿಂದಿರ್ತಾರೆ.
ನಾನು ನಾಲ್ಕೈದು ಸ್ಪೂನ್ ತಿಂದೆ ಅಷ್ಟೇ.
ಇನ್ನೂ ಹಂಗೆ ಮಾಡ್ಬಿಟ್ರಿ, ನಾನು ತಿನ್ನಿಲ್ಲ.
ನೀ ಕಾಲಕ್ ಬಿದ್ದೋಗ್ಬಿಡ್ತೀನಿ ಬೇಕಾದ್ರೆ, ನೀನ್ ಕಾಲ್ಗೋವೆ ಸುಮ್. ದಯವಿಟ್ಟು ನನ್ಗೆ ಬೇಡ.
ಅದಕ್ಕೆ ಕರ್ಮ ಬಂದ ಉದ್ರ ಕಾಲ ಕಾಲ್ ಕಟ್ಟದ.
ಯಾ ನನ್ ದಯವಿಟ್ಟು ನನ್ಗೆ ಹಿಂಸೆ ಮಾಡ್ಬೇಡ ಕಣಮ್ಮ. ಎಣ್ಣೆ ಹಾಕಿಸ್ಕೊಳ್ಳ ಅಂದ್ರೆ ಹಾಕಿಸ್ಕೊಳ್ಳ.
ಎಣ್ಣೆ.
ಯಾವ ತರ ಹೇಳೋ ಅಮ್ಮ ನೀನು. ಹ್ಮ್ ತಾಯಿ
ನಿಮ್ಗೆ ಎಷ್ಟು ಕೂದ್ಲಿರ್ಬೇಕು ನೋಡ್ಕೊಂಬಂತಿದ್ರು.
ಅಮ್ಮ ನಿನ್ನಂಗೂ ಆಡಾರ ಹೋಗು.
ಅದು ಹಾಕೊಡ್ತೀನಿ ಇಲ್ಲಿ ನೋಡ್ತೀನಿ, ನನ್ನ ಕೈಯಲ್ಲೇ ಆಗದ ಹಾಕೊಡ್ತೀನಿ.
ಗೈಸ್ ಕೊನ್ಗು ಎಣ್ಣೆ ಹಾಕಾಕೆ ರಣಗೇಡಿ ಆಡಂಗ್ ಆಡ್ತೀಯ ಕಣಮ್ಮ.
ನೀನ್ ಇನ್ನೊಂದ್ ಸತಿ ಹಂಗ ಅನ್ಬೇಡ ಕಣ್, ಸ್ವಲ್ಪ ಕುತ್ಕೋ ಕೇಳಕ. ಒಸಿನೇ ಹಾಕ್ತೀನಿ, ಕುತ್ಕೋ.
ಬಿಡು ಬಿಡು ಬಿಡು, ಲೋಟ ಕೊಟ್ಟು ಬಿಡು, ಹಾಕು.
ಹ್ಞೂ ಕುತ್ಕೋ ಕುತ್ಕೋ, ಕೆಳಗೆ ಕುತ್ಕೋ, ಉಜ್ಬೇಕು ತಲೆಗ.
ಜವ ತಾಯಿ ನಿಧಾನ ಕುಜವ ಪ್ಲೀಸ್. ಇರ ಕೂದಲು
ಇರವ್ ನಾ ಕೂದ್ಲು ಉದ್ರೋಯ್ತವ, ಎಣ್ಣೆ ಹಾಕ್ತಾರ ನೋಡು ಬೆಂಡೆ. ಹಾ ಕೋಳಿ ಬರ್ತೀನಿ ಅತ್ಕೋ ಅಂತಕಲ ಮೇಕ ಎಣ್ಣೆನ ತಿಕ್ಕಿಲ್ವಲ್ಲ,
ಹ್ಮ್ ಬಿಡು ಸಾಕು. ನೀನ್ ಕೈ ತೋರ್ಸು, ಕೈ ತೋರ್ಸು. ಬಿಡು ಸಾಕು ಸಾಕು ಸಾಕು.
ಎಣ್ಣೆ ಉಜ್ಜಿಲ್ಲ ಕಣ್ ಸ್ವಲ್ಪ ತನ್ನ.
ಮೌ ನತ್ತಿ ಏ ಕ್ಯೂಟಿ ಮಗಳ.
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ.
ಸನ್ರೂಪ್ ಸನ್ರೂಪ ಸನ್ರೂಪ ಏ ಬೈಲೆ ಬಾ ಮಗ್ಳೆ.
ಹಲೋ,
ಸನ್ರೂಪ
ಹೇ
ಕಿಣರ್ದೇನ ತಗೊಡ್ತೀನಿ ಬಾ ಮಗ್ಳೆ, ಬಾ ಬಂಗಾರ ಬಾ.
ಅದನ್ನ ಕರ್ಕೊಂಡ್
ಸನ್ರೂಪ್ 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 ಏನವಿ ಸನ್ರೂಪ್ ಸನ್ರೂಪ್ ಓಪನ್ ಮಾಡ್ಕೊಡ್ತೀವಿ ಬಾ ಮಗಳ.
ಹಲೋ, ಕೆಳಗಡೆಯಿಂದ ಮನೆ ತಗೊಂಡ ಹೋಗು ಗಂಟ ತಿರ್ಗಾ ವಾಪಸ್ ಬರ್ತೀನಿ ನಾನು ನೆಕ್ ನಡ್ಕೊಂಡು.
ಬರಲ್ವಾ?
ಕೈ ಕರ್ಕೊಂಬ ಬಾ.
ಹ್ಮ್ ಬಾ ಚಿನ್ನು. ಶಿಷ್ಯ ಏನೋ ನಿನ್ನ ವಿಷ್ಯ ಶಶಿಕಲಾ ಅಲ್ಲ, ಈ ವೈದನ ಹೆಂಗ್ ಬರ್ತದಲ್ಲ ಶಿಷ್ಯ? ಏನಲ್ಲ ನೀನು ಡಬ್ಬ ನನ್ನ ಮಗನೇ. ಗೈಸ್, ಅಲ್ಲಿ ನಮ್ ಜ್ಞಾನ ಮಗ್ಳು ತಿರ್ ಏನ ಏನ್ ದೊಡಪ್ಪ?
ಕಳ್ಳ ಸ್ವಾಮಿ ಇರೋದು ಬಂದ್ಬಿಡ್ತಂತ.
ಏನಕ್ಕೆ ಏನಂದೆ ನೀನು? ಯಾರು ಎಣ್ಣ ಅದು?
ಕಳ್ಳ ಸ್ವಾಮಿ ಹೋಗಿ ಕಾರ್ದಾಗೆ ಮರ ಬೈದನ.
ಅಲ್ಲ, ಏನಕ್ಕೆ?
ಕಳ್ಳ ಸ್ವಾಮಿ ಇರಲ್ಲ.
ನಮ್ ಜ್ಞಾನ ಇಷ್ಟು ಚಿಕ್ಕ ಹೆಣ್ಣು ನಮ್ ದೊಡ್ಡಪ್ಪ ಹೆಂಗ್ ಬೈತ ನೋಡಿ. ಕಳ್ಳನ್ ಸೌಂತಿ ಎಣ್ಣೆ ಯಾಕೆ ಬಂದಿದ್ಯಾ ಅಂತ ಬೈತಾ ಇದಲ್ಲ ದೊಡ್ಡಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ಕ್ಯೂಟ್ ಮಗಳು. ಇದ್ ಯಾರು ಕೊಟ್ಟಿದ್ದ ಹೇಳು ಮಗಳೇ ಗಿಫ್ಟ್? ಯಾರು ಕೊಟ್ಟಿದ್ದ ಹೇಳ್ಬಿಡು ಮಗಳೇ.
ಎತ್ಕೊಂಡ್ ನಮ್ಮ ಮನೇಲಿ ಹಾಕೋಬೇಕು ಅಂತ.
ಕ್ಯೂಟ್ ಅಷ್ಟು. ಏ ಹೇಳಗೇನೆ, ಈ ಇದ್ ಯಾರು ಇದು?
ನಮ್ಮ
ಇದ್ ಯಾರು ಇದು? ಯಾರು ಕೊಟ್ಟಿದ್ದು ಹೇಳು.
ನಮ್ಮ ಅಮ್ಮ ರೆಡಿ ಮಾಡ್ತಾರೆ.
ಅಲ್ಲ, ಇದ್ ಯಾರು ಕೊಟ್ಟಿದ್ದು ಈ ಗಿಫ್ಟ್ ನ?
ಯಾರು ಕೊಟ್ಟಿದ್ದು ಅಂತ.
ಇದು ಅಮ್ಮ ರೆಡಿ ಮಾಡ್ತಾರೆ.
ಸರಿ, ಅಮ್ಮ ರೆಡಿ ಮಾಡಿ ಗಿಫ್ಟ್ ಕೊಟ್ಟಿದ್ಯಾರ ಯಾರು?
ಅಮ್ಮ ರೆಡಿ ಮಾಡ್ತಾ
ಗೊತ್ತಿಲ್ಲ.
ಎಂತ ಡೂವಲೆ ಡೂ ನೋಡೋಣ.
ಬೇಕು ಬೇಕಂತ ಹೇಳ್ತಲ್ಲ ಕಣ.
ಹ್ಮ್, ಇರು, ಕಾರ್ ತೆಗಿದ್ನೆ. ನಾ ಕೊಟ್ಟಿರೋ ಗಿಫ್ಟ್ ಅದು. ಇಲ್ಲ ತೆಲುಗು ಗೈಸ್, ನಮ್ ಜ್ಞಾನವಿ ಮಗಳು ಆಮೇಲೆ ನಮ್ ದೊಡ್ಡಪ್ಪ ನಮ್ ರಘುಣ ಎಲ್ಲಾರು ಮದುವೆ ಹೋಗಿದ್ರಂತೆ, ಇವಾಗ ಬಂದಿರೋದು. ಅಜ್ಜಿ ಪ್ಯಾಂಟ್ ತೂತಾಗ್ಬಿಡ್ತು, ಕೆಳಗಡೆ ಬುಟ್ಟಿ ಕೆಳಗಡೆ ಜಾರ್ಕ ಬರ್ತದ. ನನ್ ಗಾಬರಿ ಹೆಂಗ್ ಕೂತದ್ ನೋಡು ಗೊಂಬೆ ಕುಂತಂಗೆ. ಅವಳ ಫೋಟೋ ಮೇಲೆ ಅವಳಿಗೆ ಸಿಕ್ಕಾಪಟ್ಟೆ ಲವ್ ಆಗ್ಬಿಟ್ಟದೆ ಗೈಸ್. ಏನ ಮಗಳೇ ಇವಳು ಯಾವಳು ಇವಳು ಇಷ್ಟ ಅವಳು ಹುಚ್ಚಿ ಹೆಂಗೊಳಲ್ಲ. ಯಾರು ಇವಳು
ಗತ್ತು ಮಗ ಅವಳು.
ಗುರು? ಹೆಂಗ್ ಹುಚ್ಚಿ ಇದ್ದಂಗ ಅವಳಲ್ಲ ದೊಡ್ಡಪ್ಪ. ಯಾಕೆ ಹಂಗ್ ಬೈತಿದೆ ಪಾಪ? ಇದು ಗೋಪಾಲ್ಪುರದಲ್ಲಿ ಇರಕ್ಕೆ ಇಷ್ಟ ಇಲ್ಲ ಅಣ್ಣ ಇವಳಿಗೆ. ಅಯ್ಯೋ ನಮ್ ಚಿನ್ನ ಮಗಳು. ಇಲ್ಲಾರೆ ಇಲ್ಲಾರೆ ಚಿಕ್ಕಪ್ಪ ಅದೇ ಅಂತ ಇಸ್ಕೊಂಬ.
ಫೋಟೋ ತೆಗೆದುಕೊಂಡಿದ್ದಾರೆ.
ಅದ್ ಯಾವ ಸ್ಟೈಲಲ್ಲಿ ಕೂತವಳೆ ಗುರು. ಏನ್ ಗುರು ಮದುವೆ ಫುಲ್ ಆದ್ರೂ ಹೊಟ್ಟೆ ಹೆಂಗ್ರು ನೀನು?
ಎಲ್ಲ ಕಾರ್ಗೋಯ್ತು.
ಏ ಮುಂಚೆ ಸಿಕ್ಸ್ ಪ್ಯಾಕ್ ಇದ್ದಲ್ವ ದೊಡ್ಡಪ್ಪ ನಿಂಗೆ, ಇವಾಗ ಯಾಕೆ ಹಿಂಗಾಗ್ಬಿಟ್ಟೆ?
ಹ್ಮ್ ಕಾರ ಬಿಟ್ಟು
ಗೊತ್ತು. ಆದ್ರೆ ಹೆಂಗ್ರು ಕಟಿಂಗ್ ಎಲ್ಲ ಹಿಂಗ್ ಓಡಿಸ್ಬಿಟ್ಟಿದ್ಯಾ?
ಅಣ್ಣ ಸಬೇಸ್ಬಿಟ್ರು.
ಸೊ ಯಾವ ಆಂಗಲ್ ಇಂದ ಸಬ್ ಇನ್ಸ್ಪೆಕ್ಟರ್ ಅಪ್ಪ? ಎಲ್ಲಿಂದ ಎಲ್ಲಿಗೆ ಓಡಿಸ್ತೀಯ ದೊಡ್ಡಪ್ಪ ನಿನ್ ತಲೆಯ?
ಅಣ್ಣ ಯಾರ?
ಸಬ್ ಇನ್ಸ್ಪೆಕ್ಟರ್ ಆದ್ರೂ ಗತ್ತು ಗುರು ನಿಂದು. ಕಚ್ಕೊಂಡ್ ಯಾರು ಕುಡ್ದಾರ ದೊಡ್ಡಪ್ಪ? ಏ
ಅದೇ ಗತ್ತು.
ಎಲ್ಲಾನು ಗೊತ್ತು. ಜ್ಞಾನವಿ ಫೋಟೋ ನೇತಾಗಾಯ್ತು.
ನಮ್ಮ ಅಪ್ಪ
ನಿಮ್ ಅಯ್ಯೋ ಅಯ್ಯೋ ಅಯ್ಯೋ, ಅಪ್ಪನ ಫೋಟೋ ತೆಗ್ಸಾಕ್ಬಿಟ್ಟು ಅವಳ ಫೋಟೋನೇ ತಾಕಿಸ್ಕೊತಾ ಇರೋದು. ಅಪ್ಪಯ್ಯ ನಮ್ಮ ಅಟ್ಲಿ ಬಟ್ಟೆ ಮಾಡಿಸ್. ಯಾಕಪ್ಪ ಹಂಗ್ ರೇಗ್ತದೆ?
ಇಸ್ತ್ರಿ ಮಾಡು ಫಸ್ಟು.
ಅಲ್ಲ ಪ್ಯಾ ಅಲ್ಲ ಪ್ಯಾಂಟ್ ಇಕ್ಕೊಂಡು ಎಲ್ಲಿಗೆ ಪಣ್ಣಂತ ಆರ್ಬಿಟ್ಟಿದೆ?
ಮದುವೆಗೆ ಹೋಗಿದೆ ಕಣ, ಎಲ್ಗೂ ಹೋಗಿತ್ತಿಲ್ಲ.
ನೀನಪ್ಪ ಒಳ್ಳೆ ಕಾಸಿಟ್ಟಿದ್ಯಾ, ಕೊಡಪ್ಪ ಕಾಸ. ಮುಂಚೆ ನಮ್ಗೆ ಹಿಂಗೆ ನಮ್ ತಾತ ನಮ್ ತಾತ ನಮ್ಮ ಅಪ್ಪ ಅವ್ರ ಅಪ್ಪ ಎರಡು ರೂಪಾಯಿ ಕೊಟ್ಬಿಟ್ಟು ಎಂಟೆಂಟಾಣಿ ಹಂಚ್ಕೊಳ್ಳಿ ಅಂದ್ಬಿಟ್ಟು ನಾಲ್ಕು ಜನ ಮೊಮ್ಮಕ್ಳಿಗೂ ಕೊಡೋದು.
ಬುದ್ಧಿ ಕಲೀರಿ ಅಂತ ಕೊಡ್ತಿದ್ದು, ದುರಂಕಾರದಲ್ಲಿ ನೆರೆಯಲ್ಲಿ ದುಡ್ಡು ಕೊಟ್ಬಿಟ್ಟು ಅಂತಲ್ಲ.
ಇದ್ಯಾಕಮ್ಮ ಇವಾಗ ಏನಮ್ಮ ಆಯ್ತು? ಎಲ್ಲಿಂದ ಎಲ್ಲಿಗಮ್ಮ ಲಿಂಕ್ ಮಾಡ್ತಿದ್ಯಾ? ಆ
ತಾತ ಬುದ್ಧಿ ಕಲೀಲಿ ಅಂತ ಕೊಡ್ತಿದ್ದು ನಿಮ್ ತಾತ.
ಯಾ ನಿಮ್ಮ ಮಾವ ಜಿಪ್ಣ ಅನ್ನೋ ಅದ್ಯಾಕೆ?
ದುಡ್ಡು ದುಡ್ಡು ಸಂಪಾದನೆ ಮಾಡೋರು ಗೊತ್ತಿತ್ತು ದುಡ್ಡಿನ ಬೆಲೆ.
ಹ್ಮ್
ತಗೊಂಡೋಗಿ ತಿಪ್ಪಗುಂಡಿ ಎಲ್ಲ ಬೀದಿಗೆ ಎಸ್ಬಿಟ್ಟು ನನ್ಗೆ ಅಷ್ಟು ಕೋಪ ಬರ್ತದೆ. ಬಟ್ಟೆಗಳು ನೋಡಿದ್ರೆ ತಲೆ ಚಿಟ್ಟಿಡ್ದೋಗದ ನಂಗೆ. ನೋಡಿ ನೋಡಿ,
ಏನಮ್ಮ ನೈಟ್ ಪ್ಯಾಂಟ್ ಅಲ್ದ ಇನ್ನೇನಮ್ಮ?
ಇದು ನೈಟ್ ಪ್ಯಾಂಟ್, ಇದು
ಇಲ್ಲ, ಇದು ಒರಿಜಿನಲ್ ಪ್ಯಾಂಟ್.
ಅಲ್ಲಿ ಮೇಲೆ ಅಣೆ ಹಾಕಿನಿ, ಎತ್ಕೊ ಬರಲ್ಲ ಇವನೇ ಮಾಡಿ ಇವನೇ.
ನಮ್ಮ ಅಣ್ಣ ಬಾರಿಸ್ತವನೆ. ಇವತ್ತು ನಮ್ಮ ಬಟ್ಲಿ ಚಿಚ್ಚಿ ಸಾರು ಇಲ್ಲ, ಚಿಚ್ಚಿ ಇಲ್ಲ, ಚಿಕನ್ ಗೊಜ್ಜು ಚಿಚ್ಚಿ ಸಾರು.
ನೀನು ತಿಂದಿದ್ದೆ ತಾನೆ ಚಿಕನ್ ಸಾರು.
ಇಲ್ಲಿ ಜಾಗ ಇಲ್ದಂತಾನೆ ನಮ್ ಸಶಾಂಕು ತಾರ್ಸಿಮೇಕ್ ಬಂದ್ ಬಂದ್ ಮನಿಗತವನೆ. ಈ ತರ ಎಲ್ಲ ಬಟ್ಟೆ ಒಣೆ ಹಾಕೋದು, ಬಟ್ಟೆ ಹಾಕೊಂಡ್ರೆ ಇನ್ನೇನಂತ. ಈ
ಜನುಮವೇ ಆಹ ದೊರಕಿದೆ ರುಚಿ ಸವಿ.
ಗೈಸ್, ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ನಿಮ್ಮ ಕನ್ನಡಿಗ ಮಾಡ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಅಮ್ಮ ಸ್ವಾಗತ ಸುಸ್ವಾಗತಾನು.
ಸ್ವಾಗತ ಸುಸ್ವಾಗತ.
ಅದೇ ಕೂತ್ಕೊಂಡಿದ್ಯಾ?
ಹಾ, ಶರ್ಟ್ ಏನ್ ಮಾಡ್ದೆ? ಹೊಸ ಶರ್ಟ.
ಆ ಗೈಸ್, ಇವಾಗ ನಾವು ಥು, ಇವಾಗ ನಾನು ಹೊಲ್ಕೋಯ್ತವನೆ. ಇಲ್ಲಿ ನೋಡಿ ಟೀ ಹೊತ್ಕೊಂಡು. ಇವತ್ತು ನಮ್ಮ ಹೊಲಕ್ಕೆ ಅಪ್ಪ ಜನ ಬಂದದೆ. ಅಪ್ಪ ಜನ ಒಂದ್ ನಾಲ್ಕೈದು ದಿವಸದಿಂದ ನಮ್ಮ ಹಟ್ಟಿದಾಗೆ ಬಂದಿಲ್ಲ. ನಮ್ಮ ಮನೆಗೆ ಏನಕ್ಕೆ ಬಂದಿಲ್ಲ ಅಂತ ಕೇಳೋ ಬನ್ನಿ. ಏನಕ್ಕೆ ಬಂದಿಲ್ಲ ವ್ಲಾಗಿಗೆ? ನೀವು ನನ್ನ ವ್ಲಾಗಲ್ಲ ನೋಡಿರಕ್ಕೆ ಸಾಧ್ಯ ಇಲ್ಲ ಬಿಡಿ. ಒಂದು ಅಯ್ಯೋ ಆರೇಳು ದಿವಸ ಆಯ್ತಾ ಬಂತು ಅನ್ಸುತ್ತೆ. ಅಪ್ಪ ಜನ ನೋಡೇ ಇಲ್ಲ. ಥೂ ನಜ್ಜಿ, ನನ್ನ ಚಪ್ಪಲಿ ಬೇರೆ ಕಾಣಿಸ್ತಿಲ್ಲ. ಬನ್ನಿ, ಅಪ್ಪ ಜನ ಏನಕ್ಕೆ ಬಂದಿಲ್ಲ ಅಂತ ಕೇಳೋ. ಯಾವ್ದೋ ಒಂದು ಅದೇ ಮೆಟ್ಕೊ ಬನ್ನಿ. ಹೊಲ್ತಾಕ್ ಬಂದು ಟೀ ಹೊತ್ಕೊಂಡು ನಮ್ಮ ಬಾಸ್ ಅಲ್ಲಿ. ಬಾಸ ಹೊಲ್ದಲ್ಲಿ ಹೊಲ್ದಲ್ಲಿ ಏನ್ ಕೆಲಸ ಮಾಡಿಸ್ತಾವೆ ಅಂದ್ರೆ ಇಲ್ಲಿ ನಮ್ಮ ಶಶಾಂಕ್ ಬಾಸ್ ಇಲ್ಲೇ ಅವ್ರೆ. ಶುಂಠಿನ ಸೀಸಿಗೆ ಹಾಕ್ಬೇಕು. ನಮ್ಮ ಬಾಸು ಶುಂಠಿ ಹೊರ್ತವ್ರೆ. ಬಾಸ್, ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳಬೇಕಾಗಿತ್ತಲ್ಲ. ಅಪ್ಪ ಜನ ನನ್ನ ಜೊತೆ ಮಾತಾಡಿಸ್ತಾನೆ ಇಲ್ಲ. ಗೆಳೆಯ ಗೆಳೆಯ ಗೆಳೆಯ, ಆಗ ನೀನೆ ಒಡೆಯ ನಾನೇ.
ಏಯ್ ತಿಗಬ ಸೌಕರ್ಯ
ಅಣ್ಣ ಏನಣ್ಣ ಈ ತರ ಅನ್ಬಿಟ್ಟೆ? ಅಪ್ಪ ಅಲ್ಲ, ನಾನು ನೀನು ಚಿಡಿ ದೋಸ್ತ್ಗಳು ತಾನೆ, ಕ್ಲಾಸ್ಮೇಟ್ಗಳು ತಾನೆ.
ಒಂದೊಂದು ಮುಟ್ಟಿಕ್ತಾರ
ನನ್ ಜೊತೆಗೆ ಹಿಂಗ್ ಅನ್ಬಿಟ್ರೆ ಹೆಂಗೆ ನೀನು? ಇಷ್ಟನಾ ಫ್ರೆಂಡ್ಶಿಪ್ಪು? ರೆಸ್ಪೆಕ್ಟ್ ಇಲ್ಲ ನಮ್ಗೆ.
ಕರಿನ ಬೈರಿ.
ನೀನ್ ನೀನ್ ಬೆಳೆಯ ತಾನೆ ಸರಿ. ಇಷ್ಟು ದಿವಸ
ಟೈಮ್ ಆಗದ.
ಇರ್ಲ ಆಯ್ತು, ಅದ್ಯಾಕ್ಲ ಕೈಯ ಕೈಯ ಅಂದೆ. ಪಣವ ಟೀ ಕುಡಿದ್ಯಾ ಗೆಳೆಯ?
ಏ ಕೊಳ್ಳ, ಅವನು ಒಂಚೂರು ಕೊಳ್ಳ.
ಗೆಳೆಯ ಗಂಟ್ಲೇನಾಯ್ತು ಗೆಳೆಯ?
ನೀರು ಬಡಕ ಸಾಯ್ತ ಕುಂತಾರ ಅಲ್ಲಿ, ನೀನ್ ಇಲ್ಲಿ ಬಂದು ಶುಂಠಿ ಬರ್ತಲ್ಲ ಮರ್ಯಾ ಅಲ್ಲಿ ಪಾ.
ಗೆಳೆಯ ಗೆಳೆಯ ಅಪ್ಪ ಜನ
ನಡಿ ಅಲ್ಲಿ.
ಆಯ್ತು ಸರಿ, ಗಂಟ್ಲೇನಾಯ್ತಣ್ಣ?
ನಂಗೆ ಏನಾದ್ರು ಸ ವಾಸ ಐತೆ ನಡಿ.
ಸರಿ ಆಯ್ತು, ನಮ್ಮ ಮಟ್ಟಿಗೆ ಯಾಕೆ ಬರ್ತಿಲ್ಲ ಐದಾರು ದಿವಸದಿಂದ ನೀನು?
ಅದು ನನ್ನ ಇಷ್ಟ, ನಿನ್ಗ್ಯಾಕ?
ನಿನ್ ಸ್ವಾತಂತ್ರ್ಯನ ಅದು?
ನಿನ್ ಸ್ವಾತಂತ್ರ್ಯನಾ? ನಿನ್ನ ಗಾಂಧೀಜಿನಾ?
ಸುಭಾಷ್ ಚಂದ್ರ ಬೋಸ್ ನಾನು, ನೀನ್ ಗಾಂಧೀಜಿ, ಮಹಾತ್ಮ ಗಾಂಧಿ,
ನಾನು ಸುಭಾಷ್ ಚಂದ್ರ ಬೋಸು ಅಲ್ಲ.
ಮಹಾತ್ಮ ಅಪ್ಪಾಜಿ ಅಂತ ನೀನು ಅಪ್ಪಾಜಣ.
ನಾನು ಮಾತಾಡ್ತಿರೋ ಮಾತನ್ನ ಕರೆಕ್ಟಾಗಿ ಮಾತಾಡು.
ಹೇಳಾಯ್ತು
ನಾನು ಸುಭಾಷ್ ಚಂದ್ರ ಬೋಸ್ ಅಲ್ಲ, ಗಾಂಧೀಜಿ ಅಲ್ಲ, ನಾನು ಒಬ್ಬ ಮಾನವ.
ಗೆಳೆಯ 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 ಆಗ ನೀನೇ ಒಡೆಯ. ಅಪ್ಪಾಜಣ್ಣ, ನಾನು ನಿನ್ನೆ ಏಜಲ್ಲಿ ಹುಟ್ಬೇಕಾಗಿತ್ತಿಲ್ಲ, ನೀನೇ ನನ್ನ ಏಜಲ್ಲಿ ಹುಟ್ಬೇಕಾಗಿತ್ತು. ಇಬ್ರು ಸೂಪರ್ ಗೆಳೆತನ ಮಾಡ್ಬೋದಾಗಿತ್ತು.
ಏನ್ ಮಾಡ್ಬೇಕು ಅದಕ್ಕ?
ಏನೋ ಮಾಡ್ಬೇಕೇನು ಬಾ ಆಯ್ತು.
ನನಗೆ ಮದುವೆ ಮಾಡಿದೆ ನನ್ಗ?
ಯಾರಿಗೆ ಅಕ್ಕ ಇನ್ನೊಂದು ಮದುವೆ ಆಗ ಆಸೆ ಹಂಗೆ ಬಿಟ್ರೆ ಐತಿಯಲ್ಲ.
ಅಯ್ಯೋ ದೇವ್ರೆ, ನಡಿಯಪ್ಪ, ನಿನಗೆ ಹೆಣ್ಮಕ್ಳು ಕೊಡಲ್ಲ, ನನಗೆ ಬೇರೆ ಏನು ಕೊಟ್ರು?
ಸರಿ ಆಯ್ತು. ಏ ಆಯ್ತು ಬಪ್ಪ, ನಮ್ಗಂತ ಬಡವ್ರಿಗೆಲ್ಲ ಎಲ್ಲಿ ಕೊಟ್ಟಾರ, ನಿಮ್ಮಂಥವ್ರಿಗೆ ಕೊಡೋದಾಯ್ತು ಇದು.
ಅಪ್ಪ ನಡೆಯಪ್ಪ, ನಾನು
ಆಯ್ತು, ನಮ್ಮ ಮಟ್ಟಿಗೆ ಯಾಕೆ ಬತ್ತಲ್ಲ ಅದು ಹೇಳ್ಬಿಡು ನೀನು.
ನನ್ನಿಷ್ಟ.
ಏನಕ್ಕೆ
ಏನಕ್ಕೆ ಅಂದ್ರೆ ಏನು ಅರ್ಥ?
ಬನ್ನ ಅದೇ ಕಡೆ ಬರೋದ ನೀನು? ನಾನು ಸುಮ್ನೆ ಹೊಲ್ದಲ್ಲಿ ಕಲ್ಲದೆಲ್ಲ ಕಲ್ಲೇ ಹಾಕ್ಬಿಡ್ತೀನಿ, ಏನಕ್ಕೆ ಕಟ್ಟಿಗೆ ಬತ್ತಲ್ಲ ನೀನು?
ಏಯ್ ಮುತ್ಕ, ನೀನು ಕೆಲಸ ನೀನು ನೋಡಲ್ಲ, ಕಲ್ಲೆ ತಾಕ್ಬಿಡೆ.
ಹಾ ಇನ್ನೇನು ಮತ್ತೆ? ವಾ ವಾ ತು ಸೋ ಸೋ ತಪ್ಪಾಯ್ತು ಬಪ್ಪ, ಆಯ್ತು ಸುಮ್ಮನಂದಿ
ನಾನು ಹೊರ ಶುಂಠಿಯ ಶುಂಠಿ ಬರಲ್ಲ
ನಮ್ಮ ಹತ್ರ ಬೇಡ, ಇದನ್ನ ನಾನು ಅಹಮ್ಮಲ್ಲಿ ಹೇಳ್ತಾ ಇಲ್ಲ, ನಮ್ಮ ಹತ್ರ ಬೇಡ.
ಸುಮ್ಮನಂದಿ ಇರೋ ವಾ ಅಪ್ಪ ಜನ ತಪ್ಪಾಯ್ತು ಬಾ, ಆಯ್ತು ಸುಮ್ಮನೆ ಯಾಕೆ?
ಹೊರೋ ಕರಿಯ ಸಾಧನೆ ಗೊತ್ತಾಯ್ತು ನಿಂಗ.
ಸರಿ ಆಯ್ತು ಬಾ, ತಪ್ಪಾಯ್ತು.
ನಡಿ ಟೀ ಕೊಡು ನಡಿ.
ಸರಿ ಆಯ್ತು ಬಾ. ಅಪ್ಪ ಜನ ಸೈಕ್ಕೆ ಸೈಕ್ ಮನ್ಸ ಒಂದೊಂದು ಟೈಮಲ್ಲಿ ಕೆಣಕಕ್ಕೆ ಆಗಲ್ಲ. ಎಲ್ಲ ಎಣ್ಣಾಳ್ಗಳು ಬೈತವ್ರೆ, ಏನಕ್ಕೆ ಇಷ್ಟೊತ್ತಿನ ಮೇಲೆ ಟೀ ತಂದಿದ್ಯಾ ಅಂತ. ಡಾರ್ಲಿಂಗ್ ಏನ್ ಸಮಾಚಾರ?
Darling darling come come darling.
ಏನ್ ಚಿನ್ನಿ ಸಮಾಚಾರ?
ಏನೂ ಇಲ್ಲ ಕಣಪ್ಪ, ಏನು ಇಲ್ಲ.
ಯಾಕವ ಟೀ ಕೊಟ್ಟಿಲ್ಲ ಅಂತ ಬೇಜಾರು ಎಲ್ಲ ಮುನ್ಸ್ಕೊಬಿಟ್ಟಿದ್ದೀರಿ.
ಹ್ಞೂ, ನಮ್ಗೆ ಹುಷಾರಿಲ್ಲ.
ಮಾತ ಮಾತಾಡ್ಸ್ತಾನಿಲ್ಲ. ಚಿನ್ನು ಮಗ್ಳ ಟೀ ಬೇಡ ಅವನವನೇ. ಚಿನ್ನು ಮಗ್ಳೇ ಬಾ ಟೀ ಕುಡಿಯವ. ಬೌನೆ ಹೊಸಿ ಕುಡಿ ಬಾ, ತಪ್ಪಾಯ್ತು ಬೌ.
ಬ್ಯಾಡ ಕಣಮ್ಮನೆ, ಬ್ಯಾಡ ಕಣಪ್ಪ.
ಓ ಇರ್ಲಿ ಕುಡಿಯೋನವನೇ. ಅಯ್ಯೋ ಚಿನ್ನು ಮಗ್ಳು ಚಿನ್ನು ಮಗ್ಳು ಬಾರಿ ಡವ್ ಮಾಡ್ತೀಯ ಚಿನ್ನು ಮಗ್ಳು ನೀನು.
ನಾನು ಡೌನೆಲ್ಲ ಗೀವನಾವನಿ ಡವ್ ಆಗ್ಬಿಟ್ಟಿನಿ.
ಹ್ಮ್ ಡವ್ವು ಡವ್ವು. ಹ್ಮ್
ದಪ್ಪ ದಪ್ಪ ತುಂಬ ಇದು ಹಾಕ್ರಕ ನಾವು ಎತ್ಕತ್ತೀವಿ.
ಇಲ್ಲಿ ನಿಮ್ಮ ಅಕ್ಕ ಬೈತಾಪ ಜನ ನಿಂಗೆ.
ಲೋ ಮುಚ್ಚಿಗೆ ಕೆಲಸ ನೋಡೋಗ ನಾನು ಬಿಟ್ಟ ನಮ್ಮಕ್ಕ ನನ್ನ
ಡಾರ್ಲಿಂಗ್ ಏನ್ ಸಮಾಚಾರ ಡಾರ್ಲಿಂಗ್?
ಅಯ್ಯೋ ಬಿಡು, ಏನಿಲ್ಲ ಕಣ.
ಅಪ್ಪ ಜನ ಇದು ಶಿವಮಾಮ ನಿನ್ ತಮ್ಮ ಬೈತಾ. ಅಪ್ಪ ಜನ ನಿಮ್ಮ ಅಕ್ಕ ಬೈತಾ.
ಲೋ ಮುಚ್ಕ ಪಿಟ್ ಬೇಡ ನೀನು, ನನಗೆ ಹುಷಾರಿಲ್ಲ, ಹೋಗು.
ಗೆಳ ಗೆಳೆಯ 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 ನಿನ್ ಕೋಪ ಮಾಡ್ಕೋಬೇಡ ಗೆಳೆಯ.
ಓ ನಡಿ ಮಾರ, ಏನೋ ಶುಂಠಿ ಹೊಡ್ಬೇಕು.
ಗೆಳೆಯ
ಅಯ್ಯೋ ಅಪ್ಪ ಇದಿಲ್ಲ ಬಿಡು ಇವತ್ತು. ಅಯ್ಯೋ ಅಯ್ಯೋ ಹಿಡ್ಕಪ್ಪ.
ಸುಂ ಶುಂಠಿ ಬರುತ್ತಿರುವ ಅಪ್ಪಾಜಣ್ಣ ಏನು ಹೆಲ್ಪ್ ಮಾಡ್ಲಾ ನಾನು?
ಅಮ್ಮ ಉಂಟು ತಪ್ಪಾಗಿ ಹಾಕಿ ನಾವು ಎತ್ಕೋತೀವಿ.
ನಾನು ಹತ್ಕೋನ? ಹ್ಮ್
ನೀನೇನು ಹೆಲ್ಪ್ ಮಾಡ್ಬೇಡ, ನಡೆ ಬಾ, ನಮ್ಗೆ ಗೊತ್ತು.
ಇವಾಗ ಏನು ನನ್ ಜೊತೆ
ಓ ನಡಿ ಮಾರ, ನೀನು ಯಾಕ್ಲಾರ ತಲ ತಿಂದ ಸಸಂಕು ನೀನು.
ಏನಕ್ಕೆ ನನ್ನ ಜೊತೆ ಮಾತಾಡಿಸ್ತಾ ಇಲ್ಲ?
ಏಯ್
ಯಾರಿಗೆ ಬೇಕಮ್ಮ?
ನನ್ನ ಜೊತೆ ಏನಕ್ಕೆ ಮಾತಾಡಿಸ್ತಾ ಇಲ್ಲ ಅಷ್ಟು ಹೇಳು.
ನನ್ನ ಇಷ್ಟ ಕಳ್ಳ.
ನನ್ನ ನನ್ನ ಜೊತೆ ಮಾತಾಡು, ನನ್ನ ಜೊತೆ ಮಾತಾಡು.
ಓ ನಡಿ ಮಾರ, ಒಂಥರ ವಾಸನೆ ಹೊಡಿತೀಯ ನೀನು. ಅದ ಇದು ಎಂತದ, ಇದು ಎಂತದ ಅಂತಂದ್ರ ಅದೆಂತ ಪೌಡ್ರ್ ಕಡೆದೆ ನೀನು.
ಅಯ್ಯೋ ನೀವು ಗಮ್ಮದರ್ಯಾ.
ನೀ ಫುಲ್ ಗಮ್ ಅಂತಿದ್ಯಲ್ಲ ಅಪ್ಪ ಜನ.
ಯಾ ಯಾ ಯಾ
ಬನ್ನಿ ಇವಾಗ ಇದನ್ನೇ ಎತ್ತಿ ಅಲ್ಲಿಗೆ ಸುರಿಯವ. ಇವಾಗ ಇದನ್ನೇ ಎತ್ಕೋಗಿ ಅಲ್ಲಿಗೆ ಸುರಿಬೇಕು. ನಮ್ ಗೆಳೆಯ ಫುಲ್ ಕೋಪ ಗೈಸ್ ಇವತ್ತು. ನಮ್ ಗೆಳೆಯ ನನ್ನ ಜೊತೆ ಮಾತಾಡ್ಸ್ತಾನೆ ಇಲ್ಲ. ಗೆಳೆಯ ನನ್ ಗೆಳೆಯ ನೋಡಿ ಹತ್ತಾಗ ಇತ್ತಾಗ ಹೊಂಟಾಡ್ತಾನೆ ನನ್ನಂಗೆ. ಗೆಳೆಯ ಗೆಳೆಯ
ಯಾವ್ದು?
ರೆಡ್ಡಿ. ಹಾ ಹಾ
ಅವ್ರದ್ದು ಮಾತಾಡಿದೀನಿ, ಅವ್ರ ಹತ್ರನು ಮಾತಾಡಿದ್ನಿ ಅಂತ ಅಂದ್ರು.
ಓಕೆ
ನೀವ್ ಎಷ್ಟ್ ಚಾರ್ಜ್ ಮಾಡ್ತೀರಾ ಅಂತ ಅಂದ್ರು. ನಾನ್ ಇತ್ಕೊಂಡು ಆ, ನಾನ್ ನಿಮ್ಗೆ ಹೇಳ್ತೀನಿ, ನಾನ್ ನಿಮ್ಗೆ ಇನ್ನೊಂದ್ಸರಿ ಕಾಲ್ ಮಾಡ್ತೀನಿ, ಬಿಸಿ ಇದೀನಿ ಅಂತ ಕಟ್ ಮಾಡ್ಬಿಟ್ಟೆ.
okay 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 okay.
So that ನೀನ್ ಎಷ್ಟ್ ಹೇಳಿದ್ಯಾ ಅಂತ ತಿಳ್ಕೊಳ್ಳೋಣ ಅಂತ. ನೀನ್ ಎಷ್ಟ್ ಹೇಳಿದ್ಯಾ?
ಅಯ್ಯೋ ಆರಾಮ? ಏನ್ ಫುಲ್ ಮಿಂಚ್ತಿದ್ದೀರಿ ಡೈ ಹಾಕೊಂಡು. ನನ್ ಕೂದ್ಲಿಗಿಂತ ನಿಮ್ ಕೂದ್ಲೆ ಕಪ್ಪಗದೆ ಗುರು. ಹೆಂಗ್ರು ನಿಮ್ ಪಂಚೆ ಕಟ್ಟದ್ ನೋಡಿದ್ರೆ ಖುಷಿ ಆಯ್ತದ ಗುರು ನಂಗೆ. ಹೆಂಗ್ರು ಹಿಂಗ್ ನಲೀತಿದ್ಯಾ? ಎಲ್ಲಿ? ಓ ಇಲ್ಲ ನನ್ ಸಾವಂತಿ, ನನ್ ಸಾವಂತಿ ಮರಕ್ ಬಿಡ್ನ.
ಸೌಂತಿ ಎಣ್ಣೆ ಮಾರಕ್ ಮರಪುರ ಸೌಂತಿ ಎಣ್ಣ ಕೋಳನ ಸೌಂತಿ ಎಣ್ಣ ಅದೊಂದು ಎಣ್ಣ ಮಡಿಕಂದ್ರ ಮುದವ್ಯ ಇಸ್ಕೋಗಲ್ಲ ಕಾಳು ಮೆಣಸ್ಕೊಳ ಮುದವಿ
ಯಾಕೆ ಗುರು ಅಷ್ಟೊಂದು? ಯಾಕೆ ಚಿನ್ನ ನಮ್ ನಮ್ ಚಿನ್ನ ಮಗಳು ಇದು ಅಲ್ವಾ ಮಗಳೇ?
ನೋಡಿ.
ಕಾಲೇಜ್ಗೆ ಹೋಗಿ ಬಂದ್ಯಾ?
ಕಾಲೆ ಆ ಏನ್
ಕೂಡ ಮಾರ್ಬೇಕು
ಕಾಲೇಜಿಗೆ ಹೋಗಿ ಬಂದ್ಯಾ?
ದೊಡಪ್ಪ ಮರಕ್ ಬಿಡ್ಬೇಕಾ?
ಬಿಡಬೇಕು. ಏನೇ ಮಾಡಿದ್ರೆ ಮೂರ್ ಸಾವಿರ ಇಸ್ಕೊಂಡು
ಕಾಲೇಜ್ಗೆ ಹೋಗಿ ಬಂದ್ಯಾ?
ಇನ್ ಕಾಲೇಜ್ ಹೋಗಿ
ಏ ಕೇಳಿದ್ರಿ ಕೇಳಿದ್ರಿ ಒಂದ್ ಸೋಡಿ ಬೆಂಕಿ ಆಗ ನಿನ್ ಸೋಡ್ಗ ಮುದವಿ ಕಾಳು ಮುದವಿ ಲೋಕ ಮುದವಿ ಪೀಡ ಮುದವಿ ಕಟ್ಟ ಮುದವಿ ಸೋಡ ಮುದವಿ ನಾಯಿ ಮುದವಿ ನರಿ ಮುದವಿ
ಏನ ಏನಕ್ಕೆ ಅಷ್ಟೊಂದು ಭಯ ಚಿಕ್ಕಪ್ಪ ನಿನಗೆ? ಛೇ ಪಾಪ ನಿಂಗೆ ಬೈತ ಗುರು.
ನಾವು ತುಳಿತು ನೋಡುದ್ರು.
ಸಾರಥಿ ಚಿಕ್ಕಪ್ಪ ಬ್ರೋ, ಹಾಯ್ ಬ್ರೋ. ಏನ್ ಬ್ರೋ ನೀನು ಮಗಳು ಇಬ್ರೇ ಇವತ್ತು? ನೀನು ನೀನು
ಅಯ್ಯೋ ಇಂಥ ಮಗಳ
ಮಗಳು ಬೇಡ, ಕತೆನೂ ಬೇಡ.
ಯಾಕೆ ಸ್ಕೂಲ್ಗೆ ಯಾಕೆ ಹೋಗಿಲ್ಲ ನೋಡಿ ಇವತ್ತು?
ಟಾರ್ಚರ್. ಕರ್ಕೋಗೊಂಡು ಹೋಗಲ್ಲ, ಒಂದ್ ಜೊತೆಗೋಲ.
ಇವತ್ತು ಇವತ್ತು ನಾನೇ ಕರ್ಕೊಂಡಂಗಾರೆ ಕಾಲೇಜ್ಗೆ ಬತ್ತೀಯ ಮಗಳೇ?
ಹ್ಮ್, ಬೇಕಾರೆ ಬಂದ್ಬಿಡ್ತಾಳ ಬೇಕಾರ.
ಕಾಲೇಜ್ಗೆ
ಹೋಗ.
ಕಾಲೇಜ್ಗೆ ಹೋಗೋ ಬತ್ತೀಯಾ?
ಒಸಿ ಟಾರ್ಚರ್ ಅದು.
ನಿಮ್ಮ ಹೋಗಮ್ಮ.
ಯಾಕಣ
ಅಯ್ಯಪ್ಪ, ನಾನು ಎಲ್ಲೂ ಹೋಗಂಗೆ ಇಲ್ಲ ನೋಡಿ. ಇಲ್ಲಿ ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ಕಾಯಕ ಕುಂತಾನೆ, ಕರ್ಕೋ.
ಬಾ ಮಗಳೇ, ಕಾಲೇಜ್ ಬತ್ತೀಯಾ?
ಬಾ.
ಹ್ಮ್ ಬಾ ಆಯ್ತು.
ಹಂಗ ಈಗ ಹಂಗ ಈಗ
ನಾಯಿ ನಾವು ಬರಲ್ಲ.
ವಾರ್ ಚಚ್ಚಿ ಪುಡಿ ಮಾಡ.
ಜಾಮು ರೌಡಿಗಳಿಗೆ ರೌಡಿ.
ಜ್ಞಾನ ಜ್ಞಾನ ಮಗಳೇ, ನಿಮ್ಮ ಮಟ್ಟಿ ಎಲ್ಲ ಬೈತವ್ರು ನೋಡಿ, ನಿಮ್ ತಾತನೂ ಬೈತೆ, ನಿಮ್ಮ ಅಪ್ಪನೂ ಬೈತೆ. ನಮ್ಮ ಮಟ್ಟಿಗೆ ಬಂದ್ಬಿಡು ಮಗಳೇ,
ನಮ್ಮ ಅಜ್ಜಿನೂ ಬೈತಾನ.
ನಮ್ಮಟ್ಟಿಗೆ ಬಂದ್ಬಿಡು. ಅದಕ್ಕೆ ಇಲ್ಲೇ ಇದ್ಬಿಡವ.
ಆ, ಬಾ ಅಂಡಿ.
ಅಂಡಿಗ ಇರು, ಹೋಗಮ್ಮ ಆಯ್ತು. ಸಸಂಕಣ ಹಾಯ್ ಅಣ್ಣ, ಸಸಂಕಣಂಗೆ ಸಸಂಗ ಚಿಕ್ಕಪ್ಪ, ಸಸಂಗ ಚಿಕ್ಕಪ್ಪ.
ಆಯ್. ಚಿಕ್ಕಪ್ಪ.
ಇರು ಮಗಳೇ, ಒಂಚೂರು ಬಟ್ಟೆ ಹಾಕೊಬಿಡ್ತೀನಿ ಹಂಗೆ ಇರೋ.
ಜುಟ್ಟು ಕಟ್ಕೊಳ್ಳೋದು ಮೂರು ಜುಟ್ಟಲ್ಲ,
ಎಷ್ಟು ಜುಟ್ಟು ಬೇಕು ಮಗಳೇ?
ಎರಡು ಜುಟ್ಟು ಮೂರು ಜುಟ್ಟೆಲ್ಲ ಕಟ್ಕೊಳ್ಳೋದು.
ನಮ್ಮ ಅಮ್ಮನ ಜೊತೆ ಬಂದ್ಬಿಟ್ಟು ಆಂಟಿ ಮೂರು ಜುಟ್ಟು ಕಟ್ಕೊಳ್ಳಿ ಅಂತ ಬಂದೊಳ್ಳೆ ಎಲ್ಲ ಬ ಬರ್ತಕೊಂಡು ಶೂಟಿ
ನೀನ್ ಯಾತಕ್ಕಾಯ್ತು ಗ್ಯಾನವಿ, ಕಾಲೇಜ್ ಸ್ಕೂಲ್ಗೆ ಹೋಗ್ಬೇಕು ತಾನಿ? ಆ ವಾ
ಆಗಲ್ಲ.
ದೊಡ್ಡಪ್ಪ ಹೊಸಿ ಬೈತಲ್ಲ ಇವಾಗೆ.
ಸಾವಂತಿ ಮಗಳೇ
ಹ್ಮ್ ಶಾಂತಿ ಮಗಳೇ, ಯಾಕೆ ಬಂದಿದ್ಯಾ ಮಟ್ಟಿಗೆ ಅನ್ಕೊಂಡು.
ಸ್ಕೂಲ್ಗೆ ಹೋಗಂತ ಕದ್ದು ಬಂದೋಳೆ ನನ್ನ ಸಾವಂತಿ ಮಗಳು ಅನ್ಕೊಂಡು ಬಸ್ಸಿಗೆ ಹೋದಿಲ್ಲ ನಿಮ್ ತಾತಗೇನವಿ ನಿನ್ನ.
ಬೆಳಗಿನ ಜಾವ ತಿಂಡಿ, ಆ ಚಿಕನ್ ಗೊಜ್ಜು ಜೊತೆಗೆ ಅನ್ನ.
ಮೂರು ಮೂರು ಜುಟ್ಟು ಏ ಎರಡಲ್ಲ ಮೂರು ಜುಟ್ಟು
ಹಿಂದೆ ತೋರ್ಸು, ನಿಮ್ಮಪ್ಪಂಗೆ ತೋರ್ಸ್ಬೇಡ ಚಕ್ಲಿಯ, ಬೇಗ ಬೇಗ ತಿನ್ಕೊಬಿಡು ಬಾ. Bro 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 ಏನ್ ಬ್ರೋ ಮಿಂಚ್ತಿದ್ರು ಕಾರ್ಕೇಲಿಯ.
ಬಡ್ಗನಲ್ಲಿ.
ಗೈಸ್ ಇವಾಗ ರೆಡಿ ಆಗ್ಬಿಟ್ಟು ಕಾಲೇಜಿಗೆ ಬಂದವನಿ. ಅಸೈನ್ಮೆಂಟು, ಸೆಮಿನಾರು ಎಲ್ಲ ಹತ್ತತ್ರಕ್ಕೆ ಬಂದ್ಬಿಟ್ಟವೆ, ಎಲ್ಲಾನು ಕುತ್ತಿಗೆಗೆ ಬಂದ್ಬಿಟ್ಟವೆ, ಸಬ್ಮಿಟ್ ಮಾಡಬೇಕು. ಇಲ್ಲಿ ನೋಡಿ ವೆಹಿಕಲ್ ಬರೀತವ್ರೆ. ಮತ್ತೆ ನೀ ಎಷ್ಟು ಅಸೈನ್ಮೆಂಟ್ ಕೊಟ್ಟಿದ್ಯಾ?
ನಾನು ಐದು.
ಐದು ಪೇಜ್. ಮತ್ತೆ ಇದ್ಯಾರಲ್ಲ, ಇದ್ಯಾರು ಬರ್ಕೊಟ್ಟಿದ್ಯಾ?
ಇದು ಎಕ್ಸ್ಟ್ರಾ ಶೀಟ್ ಹಾಕ್ಕೊಡ್ತಾ ಇದ್ದೀನಿ, ಎಕ್ಸ್ಟ್ರಾ ಮಾರ್ಕ್ಸ್ಗೋಸ್ಕರ.
ಮತ್ತೆ ನೀ ಎಷ್ಟು ಬರ್ದಿದ್ಯಾ? ನೀನು? ಒಂದು. ನಂದು ಒಂದೇ. ಮಚ್ಚ ನೀನು?
ಹದಿನೈದು.
ಪುಂಗು ಅಂದ್ರೆ ಲಾಲ್ಬಾಗೆ ನಂದು ಒಂದಂತೆ. ಹಾಯ್ ಮಚ್ಚ, welcome.
ಹಾಯ್ ಮಚ್ಚ, Welcome
guys ಇಲ್ಲಿ ನೋಡಿ ಗಂಡೈಕ್ಳು ಯಾರು ಎಲ್ಲ ವಾಶ್ರೂಮ್ ಕೊಟ್ಟೋಗ್ಬಿಟ್ಟವ್ರೆ. ಇಸ್ರಾರ್ ಒಬ್ನೇ, ಇಷ್ಟು ಜನ ಹುಡುಗಿರು.
ಮಚ್ಚ.
ಮಚ್ಚ ಏನ್ ಭಾರತದ ಸಂವಿಧಾನ ಪೀಠಿಕೆ.
ಫೋನ್ ಮಾಡಿದಾ?
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮವನ್ನಾಗಿ ರೂಪಿಸುವುದಕ್ಕಾಗಿ, ಭಾರತದ ಎಲ್ಲ ಪ್ರಜೆಗಳಿಗೆ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ, ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ನಮ್ಮ ಕಾಲೇಜ್ನ ಸಂವಿಧಾನ. ಉತ್ರಿ ಹಬ್ಬ ಎಲ್ಲ ಹೆಂಗಿತ್ತು? ಚೆನ್ನಾಗಿತ್ತಾ?
ತುಂಬಾ ಚೆನ್ನಾಗಿತ್ತು.
ಹ್ಮ್ ಹ್ಮ್ ಮಚ್ಚ, ನೀವು ನಿಮ್ಮ ನಿಮ್ಮ ಅಪ್ಪ ಅಮ್ಮನ ಜೊತೆಗೆ ಕೂತ್ಕೊಂಡು ಎಣ್ಣೆ ಹಾಕ್ತೀಯ ನೀನು?
ನಮ್ಗೆ ಕರ್ದಿಲ್ಲ ಮಚ್ಚ.
ಫಂಕ್ಷನ್ಸ್ ಅಲ್ಲಿ ಒಕೇಶನ್ಸ್ ಬೇರ್ ಮಾತ್ರ.
ಹಾ, ಅದು ನಿಮ್ಮ ಅಪ್ಪನ ಜೊತೆನೆ.
ಹಾ,
ಲೇ ಪುಣ್ಯವಂತ ಮಚ್ಚ, ಸೀರಿಯಸ್ ಆಗಿ. ಅಯ್ಯೋ, ಬರೀ ಆ ಡ್ರಿಂಕ್ಸ್ ಹೊಡಿಬೋದಾ ನೀವು?
ಎಲ್ಲರಿಗೂ ಹೊಡಿಬೋದು.
ಯಾವ್ದನ್ನಾರು ಹೊಡಿಬೋದು?
ಯಾವ್ದು ಬೇಕಾದ್ರೆ ಹೊಡಿಬೋದು.
ಫುಲ್ ಹೈ ಆಗ್ಬೋದಾ?
ಹೈ ಆಗ್ಬೋದು, ಎಷ್ಟಾಗಿ ಬೇಕಾದ್ರೆ ಆಗ್ಬೋದು.
ಹಾ ಮಚ್ಚ, ನಾನು ನಾನು ಕೂರ್ಗ್ ಸೈಡ್ ಹೋಗ್ಬೇಕಿತ್ತು ಅನ್ಸ್ತದೆ ಇವಾಗ.
ಅಲ್ಲೇ ಕೊಟ್ಬಿಟ್ ಬಂದ್ರು ಶಿಷ್ಯ.
ನಾಲ್ಕು ಜನ
ಹೋದೆ ನಂದು ನಮ್ಮ ಅಮ್ಮನೇ ಹೇಳಕ್ ಕೇಳಿಸ್ಕೊ. ಹೋದೆ ಕೊಟ್ಟೆ.
ಈ ಇನ್ನೊಂದಿಬ್ರು ನಾಲ್ಕು ಬಿಡಿ ಮಚ್ಚ. ಮಚ್ಚ ನಾನು ಬರಲ್ಲ ಅಲ್ಲ, ಇಲ್ಲಿ ಮುಂದೆ ಕೂತ್ಕೊ.
ನಾನು ಇವಾಗ ಕೊಟ್ಟು
ಕೂತ್ಕೊ. ಬಾ ಮಚ್ಚ, ಬರ್ತೀನಿ. ಜುಗಾಡ್ ಮಚ್ಚ, ಒಂಚೂರು ಒಂಚೂರು ಹಿಂದೆ ಹೋತ್ಲಾ, ಒಂಚೂರು ಹಿಂದೆ ಹೋತ್ಲಾ. ಬಾ ಮಚ್ಚ, ಹಿಂದೆ ಹೋತ್ಲಾ, ಕ- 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 ಯಾರ್ಲ ಗಾಡಿ?
ಕನ್ಸಿಡ್ ಇದು ಹೆಲ್ಮೆಟ್ ಹಾಕೊಂಡು ಓಡ್ಸಕ್ ಹೇಳು ಹಂಗೆ.
ಮಚ್ಚ welcome Nandish Patel.
ಹಾ ಮಗ, welcome.
Bye Nandish Patel.
ಹಾ ಬಾಯ್ bye bye bye.
Halikar bye bye. Guys, ನಾನು ಮತ್ತೆ ಇಸ್ರಾರು ಇವಾಗ ಪಿಕ್ಚರ್ಗೆ ಹೋಯ್ತಾವಿ. ಈ ಫಿಲಮ್ ಏನಕ್ಕೆ ನೋಡೋದು ಗೊತ್ತಾ? ನಾನು ಜಾಸ್ತಿ ಫಿಲಮ್ ನೋಡಕ್ ಇಷ್ಟಪಡ್ತೀನಿ. ಫಿಲಮ್ ನೋಡೋದ್ರಿಂದ ಏನಾದ್ರೂ ಸ್ಟ್ರೆಸ್ ಇದ್ರೆ ರಿಲೀಫ್ ಆಯ್ತದೆ. ಮನ್ಸಲ್ಲಿ ಏನಾದ್ರು ಇದ್ದಿದ್ರೆ, ಇವು ಏನಾದ್ರೂ ಬೇಜಾರಾಯ್ತಿದ್ರೆ ಅದು ರಿಲೀಫ್ ಆದಂಗೆ ಆಯ್ತದೆ. ಮನ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ಅದಕ್ಕೋಸ್ಕರ ನಾನು ಜಾಸ್ತಿ ಫಿಲಮ್ ನೋಡ್ತೀನಿ, ಜಾಸ್ತಿ ಫಿಲಮ್ ಹೋಯ್ತೀನಿ. ಆ, ಅದು ಕನ್ನಡನಾರ ಆಗಿರ್ಲಿ, ಇಂಗ್ಲೀಷಾರ ಆಗಿರ್ಲಿ, ಹಿಂದಿನಾರ ಆಗಿರ್ಲಿ, ಯಾವ್ದಾರ ಆಗಿರ್ಲಿ, ಮೂವಿ ಚೆನ್ನಾಗಿತ್ತು ಅಂದ್ರೆ ಎಲ್ಲ ಮೂವಿನೂ ನೋಡ್ತೀನಿ ನಾನು. ಹ್ಮ್, ಇವಾಗ ಐನು ಇಲ್ಲಿ ಇಲ್ಲಿ ಇರೋದು ಒಂದು ಮಾಲಿಗೆ ಯಾವುದೋ ಒಂದು ಸಿಕ್ಕಿದ ಯಾವ ಮೂವಿ ಸಿಗುತ್ತೆ ಆ ಮೂವಿಗೆ ಹೋಗೋದು. ಆ ಮಾರ್ಕು ರಿಲೀಸ್ ಆಗಿಲ್ಲ, ಡೆವಿಲು ರಿಲೀಸ್ ಆಗಿಲ್ಲ ನೋಡವ ಅಂದ್ರೆ. ಆ, ನಿತ್ಯ ಅವರು ಅವರ ಇದು ಅಂದ್ರೆ ಉತ್ರಿ ಹಬ್ಬ ಮಡಿಕೇರಿ, ಸೊ ಅವರು ಬ್ಯುಸಿ, ಅದಕ್ಕೆ ಇವತ್ತು ಕಾಲೇಜ್ಗೂ ಬಂದಿಲ್ಲ. ಆ, ಬನ್ನಿ ನಾವು ನಾನು ಇಸ್ರಾರು ಇವಾಗ ಮೂವಿಗೆ ಹೋಗುವ. ಗೈಸ್ ಬನ್ನಿ ಇವಾಗ ಫಿಲಮ್ ನೋಡಕ್ ಹೋಗುವ.
मेरे पति अठारह।
ಗೈಸ್ ಇದು ಆ, ಏನದು interval ಬಿಡ್ತು.
Now order food and beverage without leaving your seat using M J.
Guys movie ಎಲ್ಲ ಮುಗೀತು, ಬನ್ನಿ ಇವಾಗ ಅಟ್ಟಿಗೆ ಹೋಗುವ. ಶಶಿಕಲಾ, ಶಶಿಕಲಾ ನವಿಲೇ ಪಂಚರಂಗಿನ. ಅಲ್ಲಿ ನೋಡಿ ನಮ್ ಜ್ಞಾನ ಮಗಳು ಚಿಕ್ಕಪ್ಪ ಅಂತ ಕೂಗನ್ಲು. ಓ ಚಿನ್ನ ಮಗಳೇ, ಬಾಯ್ಲಿ ಬಾಯ್ಲಿ ಬಾಯ್ ಬೋ ಮಗಳೇ, ಕ್ಯೂಟಿ. ಏನ್ ಮಗಳೇ?
ಸಂಜೆ ಪಾಪ ಯಾಕೆ ಕರ್ಕೊ ಬಂದಿಲ್ಲ?
ಸಂಜು, ಸಂಜು ಪಾಪ ನನ್ನ ಮಗಳೇ.
ಹ್ಮ್. ಯಾಕೆ ಕರ್ಕೊ ಬಂದಿಲ್ಲ?
ಹ್ಮ್ ಮತ್ತೆ ಗೈಸ್, ಇವತ್ತು ನೋಡೋಣ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗುತ್ತೆ ನನಗೆ. ವಿಡಿಯೋ ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ you ಜಾಸ್ತಿ. ಟಾಟಾ, ಬೈ ಬಾಯ್.